ಬೇಲೂರು ತಾಲೂಕು ಅರಳಿಯ ಕೇಶವನಗರದ ಸರ್ಕಾರಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಲಯನ್ಸ್ ಸಂಸ್ಥೆಯ ವತಿಯಿಂದ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಫೆಲಿಕ್ಸ್ ಹಾಗೂ ಲಯನ್ಸ್ ಸಂಸ್ಥೆಯ ಸಹೋದ್ಯೋಗಿಯೊಂದಿಗೆ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಯನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಲಯನ್ಸ್ ಸಂಸ್ಥೆಯ ಅಧ್ಯಕ್ಷೆ ರಶ್ಮಿ ಸೋಮಯ್ಯ ಹೇಳಿದರು. ಬೇಲೂರು ತಾಲೂಕು ಅರಳಿಯ ಕೇಶವನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲಾ ಮಕ್ಕಳು ಎಲ್ಲ ರಂಗಗಳಲ್ಲೂ ಮುಂದೆ ಬರಬೇಕು. ಸರ್ಕಾರ ಒದಗಿಸುತ್ತಿರುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಪ್ರಗತಿ ಸಾಧಿಸಬೇಕು. ಮುಂದಿನ ದಿನಗಳಲ್ಲಿ ನಾನಾ ಯೋಜನೆಗಳನ್ನು ರೂಪಿಸಿ ಇನ್ನಿತರ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದರು.
ಹಾಗೂ ಮಕ್ಕಳೇ, ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಹಾಗೆ ನಾವು ನಮ್ಮ ಈ ಕೇಶವನಗರ ಶಾಲೆಯಲ್ಲಿ ಒಂದು ಸಣ್ಣದಾಗಿ ಒಂದು ಏನಾದರೂ ಒಂದು ಕೊಡೋಣ ಅಂತ ಒಂದು ನಾವು ಡಿಸೈಡ್ ಮಾಡಿದ್ವಿ. ಹಾಗಾಗಿ ಇವತ್ತು ನೋಟ್ಬುಕ್, ಪೆನ್, ಪೆನ್ಸಿಲ್ಗಳನ್ನು ಇಲ್ಲಿ ವಿತರಿಸೋಣ ಅಂತ ಬಂದಿದ್ದೀವಿ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆ ಸ್ಪಾನ್ಸರ್ ಮಾಡಿದಾರಂತ ನಮ್ಮ ಲಯನ್ ಫೆಲಿಕ್ಸ್ ಅಣ್ಣಾರ್ ಅವರಿಗೆ ಒಂದು ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಈ ಕಾರ್ಯಕ್ರಮದಲ್ಲಿ. ಹಾಗೆ ಮಕ್ಕಳು, ನೀವೆಲ್ಲ ಚೆನ್ನಾಗಿ ಓದಿ ಮುಂದಕ್ಕೆ ಒಳ್ಳೆ ಹೆಸರನ್ನು ತಗೋಬೇಕು. ಈಗ ನಾವು ನೋಡ್ತಿದೀವಿ, ಸರ್ಕಾರಿ ಶಾಲೆ ಮಕ್ಕಳೇ ತುಂಬಾ ಮುಂದಕ್ಕೆ ಹೋಗ್ತಿದ್ದಾರೆ. ತುಂಬಾ ಗೌರ್ಮೆಂಟ್ ಕೆಲಸಗಳು, ಸರ್ಕಾರಿ ಕೆಲಸಗಳಿಗೆಲ್ಲ ಸೇರ್ಕೊಳ್ಳೋದು, ಎಲ್ಲರಿಗೂ ತುಂಬಾ ಅವಕಾಶಗಳು ಇವಾಗ ಮುಂದೆ ನಿಮಗೆ ಬರ್ತಾ ಇರುತ್ತೆ. ನೀವು ಚೆನ್ನಾಗಿ ಓದಿ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಬಿಟ್ಟು ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದೆನೂ ಕೂಡ ನಮಗೆ ಇನ್ನಷ್ಟು ನಿಮಗೆ ಸಹಾಯ ಮಾಡುವಂತ ಅವಕಾಶಗಳು ನಮಗೂ ಸಿಗ್ಲಿ ಅಂತ ಹೇಳ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತೇನೆ.
ಪುಟ್ಟ ಮಕ್ಕಳ ಭದ್ರ ಬುನಾದಿಯನ್ನು ಹೊಂದಿರುವಂತಹ ಭವಿಷ್ಯ ಹೇಗೆ ಉಜ್ವಲವಾಗಿರಬೇಕು ಅನ್ನೋಂಥ ವಿಚಾರಗಳನ್ನು.
ಈ ವೇಳೆ ಶಾಲೆಯ ಮುಖ್ಯ ಶಿಕ್ಷಕ ಕಾಂತರಾಜು, ವಲಯಾಧ್ಯಕ್ಷ ಚಾಮರಾಜ್, ಕೋಶಾಧಿಕಾರಿ ಸೌಜನ್ಯ, ರಾಬಿ ಸೋಮಯ್ಯ, ರಮೇಶ್, ಲಕ್ಷ್ಮಣ್, ಬಸವರಾಜು, ಪೃಥ್ವಿ, ಮಹೇಶ್ ಶೆಟ್ಟಿ, ಫೆಲಿಕ್ಸ್, ಶಿಕ್ಷಕ ಕುಮಾರ್ ಹಾಗೂ ಇನ್ನಿತರರು ಇದ್ದರು. Ranjith Kumar, KS TV 46 news Kannada, Aralli.
You are watching TV 46 News Kannada.